ಕುಡಿಯುವ ನೀರಿಗಾಗಿ ಮಹಿಳೆಯರು ಅಕ್ಷರಶಃ ಸಿಡಿದೆದ್ದು ಗ್ರಾಮ ಪಂಚಾಯತ್ಗೆ ಬೀಗ ಜಡಿದು ದಿಢೀರ್ ಪ್ರತಿಭಟನೆ ನಡೆಸಿರುವ ಘಟನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತಿನಿಧಿಸುವ ವರುಣ ವಿಧಾನಸಭಾ ಕ್ಷೇತ್ರದ ನಂಜನಗೂಡು ತಾಲೂಕಿನ ಬಿಳಿಗೆರೆ ಗ್ರಾಮ ಪಂಚಾಯತಿಯಲ್ಲಿ ನಡೆದಿದೆ. ಕಳೆದ ಒಂದು ತಿಂಗಳಿನಿಂದ ಬಿಳಿಗೆರೆ ಗ್ರಾಮದಲ್ಲಿ ಕುಡಿಯುವ ನೀರಿಲ್ಲದೆ ನಾವು ಪರದಾಡುತ್ತಿದ್ದೇವೆ. ಒಂದು ಬಿಂದಿಗೆ ನೀರು ಸಿಕ್ಕುವುದೇ ಕಷ್ಟಕರವಾಗಿದೆ. ಈಗಾಗಲೇ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಮನೆ ಮನೆಗೆ ನಲ್ಲಿಗಳನ್ನು ಅಳವಡಿಸಲು ರಸ್ತೆಗಳನ್ನು ಗುಂಡಿ ತೋಡಿ ಹಾಗೆಯೇ ಬಿಟ್ಟಿದ್ದಾರೆ. ಇದರಿಂದ ಮಹಿಳೆಯರು, ವೃದ್ಧರು, ಸಾರ್ವಜನಿಕರು ಬಿದ್ದು ಗಾಯಗೊಂಡಿರುವ ಸಾಕಷ್ಟು ಉದಾಹರಣೆಗಳಿವೆ. ಗ್ರಾಮಸ್ಥರಿಗೆ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸುವಲ್ಲಿ ಗ್ರಾಮ ಪಂಚಾಯತ್ ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ಮಹಿಳೆಯರು ಆರೋಪಿಸಿದ್ದಾರೆ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕುಡಿಯುವ ನೀರಿನ ಸೌಲಭ್ಯವನ್ನು ಕಲ್ಪಿಸಬೇಕು ಹಾಗೂ ರಸ್ತೆಗಳನ್ನು ಅಗೆದು ಹಾಗೆ ಬಿಟ್ಟಿರುವುದನ್ನು ಮುಚ್ಚಬೇಕು. ಇಲ್ಲವಾದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸಲಾಗುವುದು. ಸಮಸ್ಯೆ ಬಗೆಹರಿಯದಿದ್ದಲ್ಲಿ ಗ್ರಾಮ ಪಂಚಾಯತ್ ಮುಂದೆ ಹೋರಾಟವನ್ನು ಮುಂದುವರಿಸಲಾಗುವುದು ಎಂದು ಮಹಿಳೆಯರು ಎಚ್ಚರಿಕೆ ನೀಡಿದ್ದಾರೆ.
ಮಳೆ ಹುಯ್ದದಕ್ಕೇನ ಸರಿ ತಿರ್ಗಾಡ್ತಾರ. ಮಳೆ ಹೋದ್ರ ಮನೆ ಒಳಕ್ಕೆ ನುಗ್ಗುತ್ತೆ ನೀರು. ಮೆಂಬರ್ಗಳು ದುಡ್ಡು ಬರೋದ್ನೇ ನೋಡ್ತಾರ. ಇಲ್ಲ ಇದ್ಯಾರ ಮಾಡೋರು ದುಡ್ಡು ಬರೋದಕ್ಕಾದ್ರ ಓಡಾಡ್ತಾರ.
ಬಿಟ್ಟು ಎಲ್ಲ ವಯಸ್ಸಾದವರೆಲ್ಲ ಬಿದ್ದು 5 ಗಂಟೆಗೆ ನೀರು ಬಿಡ್ತಾರೆ. ನೀರು ಬರೋದೇ ಒಂದೇ ಒಂದು ಚೇರ್ಗ ನೀರು. ರೋಡ್ ಅರ್ಧಂಬರ್ಧಂ ರೋಡ್ ಮಾಡಿದ್ದಾರೆ. ಬಿದ್ದು ಜನ ವಯಸ್ಸಾದವರು ಮಕ್ಕಳು ಮರಿ ಬಿದ್ದು ಆಸ್ಪತ್ರೆಗೆಲ್ಲ ಹೋಗಿ ಎಲ್ಲ ಇದು ಮಾಡಿದ್ವಿ ಎಲ್ಲ.
ಈಗ ನೀರು ಎಷ್ಟು ದಿನದಿಂದ ಬಂದಿಲ್ಲ?
ನೀರು ನಮಗೆ ಇನ್ನೇನು ಎರಡು ವರ್ಷನೂ ಆಯ್ತು ಅದು ಪೈಪ್ ಹಾಕಿ.
ಇನ್ನೇನು 2 ವರ್ಷದಿಂದ 3 ವರ್ಷದಿಂದ ಬಂದಿಲ್ಲ ನೀರು.
ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ನಾವು ನೀರನ್ನೇ ಇದೆ ಸರ್.
2 ವರ್ಷದಿಂದ ಇಲ್ಲ. ಬಂದು ಹಾಕ್ಬಿಟ್ಟು ಅರ್ಧ ಹಾಕೋದು ಅರ್ಧ ಬಿಡೋದು. ದಿನ ನಾವು ಅಧ್ಯಕ್ಷರಿಗೆ ಹೇಳ್ತಾ ಇದೀವಿ, ಅವರು ಹಾಕ್ತೀವಿ ಹೇಳ್ತೀವಿ ಹೇಳ್ತೀವಿ. ಪಂಚಾಯತಿಯಿಂದ ಏನು ರೆಸ್ಪೆಕ್ಟ್ ಬರ್ತಾನೆ ಇಲ್ವಲ್ಲ.
ಹ್ಞೂ ಕುಡಿಯೋ ನೀರು ಎಷ್ಟು ದಿನದಿಂದ ಇಲ್ಲ ನಿಮಗೆ?
ಕುಡಿಯೋ ನೀರು ಇಲ್ವಲ್ಲ ಅಣ್ಣ ತಾಯಿ.
ಕುಡಿಯೋ ನೀರೇ ಬರ್ತಿಲ್ಲ. ಒಂದ್ ಚರ್ಗ ಮೇಲೆ ನೀರೇ ಬರಲ್ಲ ನಮ್ಗೆ. ಅದು 5 ಗಂಟೆಗೆ ನೀರು ಬಿಡ್ತಾರ.
ಹ್ಞೂ ಹ್ಞೂ ಹ್ಞೂ
ವಯಸ್ಸಾದವ್ರು ಎದ್ದೊಳಕದ್ದ, ನಮ್ಮಂತವ್ರು ಎದ್ದು ಹುಡುಗರಿಗೆ ತಿಂಡಿ ಮಾಡ್ಬೇಕಾ, ನೀರ್ನೇ ಹಿಡ್ಕೊಳ್ಳೋ 5 ಗಂಟೆ ಕೆಲಸ ಫ್ಯಾಕ್ಟ್ರಿಗೆ ಹೋಗೋರ್ಗೆ ಅಡುಗೆ ಏನ್ ಮಾಡ್ಬೇಕು?
ನೀರೇ ಇಲ್ವಲ್ಲ ಅಣ್ಣ.
5 ಗಂಟೆ ಬಿಟ್ಟರೆ ಎಷ್ಟೊತ್ತು ಗಂಟೆ ಹರೀಸಿರು?
ನೀರೇ ನಮ್ಗೆ ಪ್ರಾಬ್ಲಮ್ ಆಗಿರೋದು ನಮ್ಗೆ. ಒಂದ್ ಗಂಟೆ ಟೈಮು ಬಿಡಲ್ಲ, ಬಿಟ್ಟು ಎರಡು ಚೇರ್, ಒಂದ್ ಚರ್ಗೆ ಇಲ್ಲ ಎರಡು ಚರ್ಗೆ ಅಷ್ಟೇ ನಿಂತೇವಾಯ್ತವೆ ನೀರು.
ನಿದ್ದೆ ಹೋಯ್ತಾವ.
4 ಚರ್ಗನೂ ಸಿಗಲ್ಲ ಸರ್. ಎರಡು ಬಿಂದಿಗೆ ಮೇಲೆ ಅಷ್ಟೇ ನೀರೇ ಇರಲ್ಲ ನಮ್ಗೆ.
ಹ್ಞೂ ಹ್ಞೂ
ಯಾವ ಥರ ನಾವು ನೀರು ಕುಡಿಯೋದು ಹಂಗಾರೆ? ತಂಬಲು ನೀರು ಕರೆಂಟ್ ಇಲ್ಲ ಅಂದ್ರೆ ತಂಬಲು ನೀರಿಲ್ಲ ನಮ್ಗೆ. ಯಾವ ಥರ ನಾವು ನೀರಿನಲ್ಲಿ ಹೆಂಗ್ ಜೀವನ ಬದುಕೋದು? ರೋಡ್ ಮಾಡಿದ್ದಾರೆ, ದನನೆಲ್ಲ ಕಟ್ಟಾಕ್ತಾರೆ, ಬದಿ ನೀರ್ನೆಲ್ಲ ಬಿಡ್ತಾರೆ, ವಯಸ್ಸಾದವ್ರು ತಿರ್ಗಾಡ್ತಾರೆ, ಬಿದ್ದು ಜಾರಿ ಬಿದ್ರೆ ಅವ್ರಿಗೆ ಯಾರ್ ಗತಿ?
ಬಿದ್ದು ಬೀಳ್ತೀವಿ, ನಾನು ಬಿದ್ದೀನಿ. ಬಾವಿ ಗಲೀಜು ಅಣ್ಣ, ಬಾವಿ ಗಲೀಜು, ಬಾವಿ ಹೋಗ್ತಾವ.
ರೋಡನ್ನು ಅರ್ಧಂಬರ್ಧ ಮಾಡಿದ್ದಾರೆ. ಹೇಳಿ ಯಾವ ಥರ ಇದ್ ಮಾಡ್ಬೇಕು ಅಂತ ಪಂಚಾಯತಿ ಕಡೆಯಿಂದ ರೆಸ್ಪೆಕ್ಟ್ ಇಲ್ಲ, ಇದ್ರಿಂದ ರೆಸ್ಪೆಕ್ಟ್ ಇಲ್ಲ. ಹೇಳಿ ಹೇಳಿ ಎಲ್ಲರಿಗೂ ಸಾಕಾಗತ್ತೆ.
ಪಂಚಾಯತಿಗೆ ಏನು? ಹಾಂ.
ಬರ್ತಾರೆ, ಅರ್ಧ ಹಾಕ್ತಾರೆ, ಅರ್ಧ ಬಿಟ್ಬಿಟ್ಟು ಹೋಯ್ತಾರೆ. ಆಚಾರಿ ಬೀದಿಗೆ ಹಾಕ್ತಾರೆ, ಈಚಾರಿ ಬೀದಿಗೆ ಹಾಕ್ತಿಲ್ಲ. ಆಚಾರಿ ಬೀದಿಗೆ ಅರ್ಧ ನಿಲ್ಸಾರೆ, ಈಚಾರಿ ಬೀದಿಗೆ ಅರ್ಧ ನಿಲ್ಸಿದಾರೆ.
ಹ್ಞೂ ಹ್ಞೂ ನಿಮ್ಮ ಹೆಸರೇನು?
ನಲ್ಲಿ ನಲ್ಲಿ ಹಾಕಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಯಶೋಧ ಅಂತ.
ಯಾವ ಊರು?
ನಾವು ಬಿಲ್ಗೇರನೆಯ.
ಬಿಳಿಗೆರೆನಾ?
ನಿನ್ನ ಕ್ಷೇತ್ರದಲ್ಲಿ ಏನಪ್ಪ ಬೇಡಿಕೆ ಎಲ್ಲ ಕೇಳ್ತೀನಿ, ಡೈರೆಕ್ಟ್ ಆಗಿ ಫೋನ್ ಮಾಡ್ಕೊಡೋನು. ನಾ ಏನ್ ಗೆದ್ಗಿದ್ರದಿಲ್ಲ, ಆ ಸಾಹೇಬ್ರಿಗೆ ಫೋನ್ ಮಾಡ್ಕೊಡೋನು. ನಿನ್ ಕ್ಷೇತ್ರದಲ್ಲಿ ನೀರ್ ಬೇಕರ ಅಭಾವ ಅದಲ್ಲ, ಏನ್ ಮಾಡೋದು ಸ್ವಾಮಿ? ಏನ್ ನಮ್ಗೊಂದ್ ಲಕ್ಷ ಕಳಿಸಿ ಏನವ? ಅಲ್ಲಪ್ಪ, ಇರೋದ್ ಕೇಳಕ್ಕೇನು?